anchor ಅನುಶ್ರೀಗೆ ನಂಬರ್ ಕೊಟ್ಟು ನೈಟ್ ಕಾಲ್ ಮಾಡು ಅಂತ ಹೇಳಿದ್ರ ಅಚ್ಯುತ ಕುಮಾರ್. anchor anushree ತಮ್ಮ ನಿರೂಪಣೆಯಲ್ಲಿ ಸಾಮಾನ್ಯ ಜನರಿಗೆ ಹತ್ತಿರವಾಗುವ ರೀತಿ ಭಾಷೆಯನ್ನು ಬಳಸುತ್ತಾರೆ. ಹಾಗೆ anchor anushree ಅವರು ತಮ್ಮ ಯೂಟ್ಯೂಬ್ ಚಾನಲ್ಗೆ ಸಿನಿಮಾ ಮತ್ತು ಸಿನಿಮಾ ಸ್ಟಾರ್ಗಳ ಇಂಟರ್ವ್ಯೂವನ್ನು ಮಾಡುತ್ತಿರುತ್ತಾರೆ. ಇದೇ ರೀತಿ ಇತ್ತೀಚೆಗೆ ನಟ ದಿಗಂತ್ ಮತ್ತು ಲೂಸ್ ಮಾದ ಯೋಗಿ ಅವರನ್ನು ಸಂದರ್ಶನ ಮಾಡುವಾಗ ಘಟನೆಯೊಂದು ನಡೆದಿದೆ. ಇನ್ನು ಈ ಇಂಟರ್ವ್ಯೂ ನಡೆಯುವಾಗ anushree ಅವರು ನಟ ಅಚ್ಚುತ್ ಕುಮಾರ್ ಅವರಿಗೆ ಫ್ರ್ಯಾಂಕ್ ಮಾಡಲು ಮುಂದಾದರು. ಹೀಗೆ ಫ್ರ್ಯಾಂಕ್ ಮಾಡುವಾಗ ನಟ ಅಚ್ಚುತ್ ಕುಮಾರ್ ದಿಢೀರಾಗಿ ಸಿಟ್ಟಾದರು. ಇನ್ನು ಅಷ್ಟಕ್ಕೂ ಸ್ಯಾಂಡಲ್ವುಡ್ ನಟ ದಿಗಂತ್ ಅವರು ಅಚ್ಯುತ್ ಅವರಿಗೆ ಕಾಲ್ ಮಾಡಿ ಅಚ್ಯುತಣ್ಣ ಎನ್ನುತ್ತಾರೆ. ನಂತರ ಅಚ್ಯುತ್ ಅವರು ದಿಗಂತ್ ಅವರೇ ಹೇಳಿ ಹೇಗಿದ್ದೀರಾ ಅಂತ ಪ್ರಶ್ನೆ ಮಾಡುತ್ತಾರೆ. ನಟ ಅಚ್ಯುತ್ ಅವರ ಪ್ರಶ್ನೆಗೆ ಉತ್ತರ ನೀಡುವ ದೂತ್ಪೇಡ ದಿಗಂತ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎನ್ನುತ್ತಾ ಇಲ್ಲಿ ಯಾರೋ ನಿಮಗೆ ಹಾಯ್ ಹೇಳಬೇಕಂತೆ ನೋಡಿ ಅಂತ ಹೇಳಿ ನೇರವಾಗಿ anchor ಅನುಶ್ರೀಗೆ ಮೊಬೈಲನ್ನು ಕೊಡುತ್ತಾರೆ. ಆಗಲೇ ನೋಡಿ ಅಸಲಿ ಕಹಾನಿ ಶುರುವಾಗೋದು. anchor anushree ಅವರು ನಟ ಅಚ್ಯುತ್ ಅವರ ಕಾಲು ಎಳೆಯಲು, ಹಾಯ್ ಸರ್, ನಾನು ಬ್ಯಾಂಕಾಕ್ನಲ್ಲಿ ನಿಮಗೆ ಸಿಕ್ಕಿದ್ದೆ ಅಲ್ವಾ, ಬೆಂಗಳೂರಿನ ಹುಡುಗಿ ಅಂತ ಪರಿಚಯ ಮಾಡಿಕೊಂಡಿದ್ದೆ, ನೀವು ನನ್ನ ಮಾತನಾಡಿಸಿ ನಿಮ್ಮ ನಂಬರ್ ಕೊಟ್ಟು ನೈಟ್ ಮೆಸೇಜ್ ಮಾಡಿ ಅಂತ ಹೇಳಿದ್ರಿ ಅಂತ ಹೇಳುತ್ತಾರೆ anushree. ಇದಕ್ಕೆ ಅಚ್ಯುತ್ ಅವರು ಉತ್ತರ ನೀಡುವಾಗ ಪಕ್ಕದಲ್ಲೇ ಇದ್ದ ದಿಗಂತ್ ಮತ್ತು ಲೂಸ್ ಮಾದ ಯೋಗಿ ಜೋರಾಗಿ ನಗಲು ಶುರು ಮಾಡುತ್ತಾರೆ. ಆಗ ಎಚ್ಚೆತ್ತುಕೊಂಡ ಅಚ್ಯುತ್ ಕುಮಾರ್ ಅವರು ಇದು ಪಕ್ಕಾ ಫ್ರ್ಯಾಂಕ್ ಕಾಲ್ ಅಂತ ಕಂಡುಹಿಡಿಯುತ್ತಾರೆ. ನೀವು ಯಾವ ಚಾನಲ್ ಹೇಳಿ ಅಂತ ಮರುಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ವಿಡಿಯೋ ಈಗ ಎಲ್ಲೆಡೆ ಫುಲ್ ವೈರಲ್ ಆಗುತ್ತಿದೆ.